ಹಿಂದೂ ಧರ್ಮದಲ್ಲಿ ಶಂಖಕ್ಕೆ ಮಹತ್ವರವಾದಂತಹ ಸ್ಥಾನವಿದೆ. ಪೂಜೆ ಶುರುವಾಗುವುದಕ್ಕಿಂತ ಮೊದಲು 5 ಬಾರಿ ಶಂಖವನ್ನು ಊದಲಾಗುತ್ತೆ. ಶಂಖವು ಭಗವಾನ್ ವಿಷ್ಣುವನ್ನ ಪ್ರತಿನಿಧಿಸುತ್ತೆ. ಪುರಾಣಗಳ ಪ್ರಕಾರ ವಿಷ್ಣುವು ಹಿರಣ್ಯಕಶಿಪುನನ್ನ ಸಂಹರಿಸಲು ಶಂಖವನ್ನು ಊದಿದ್ದನು ಎಂಬ ನಂಬಿಕೆ ಇದೆ. ಭಗವಾನ್ ವಿಷ್ಣುವಿಗೆ ಶಂಖ ಬಹಳ ಪ್ರಿಯವಾದುದು. ಮಹಾಭಾರತ ಕಾಲದಲ್ಲಿ ಭಗವಾನ್ ವಿಷ್ಣು ಶ್ರೀಕೃಷ್ಣನ ರೂಪದಲ್ಲಿ ಅವತರಿಸಿದನೆಂದು ಹೇಳಲಾಗುತ್ತೆ. ಆತನ ಬಳಿ ಪಾಂಚಜನ್ಯ ಎಂಬ ಶಂಖವಿತ್ತು. ಸಾಗರ ಮಂಥನದ ಸಮಯದಲ್ಲಿ ಹೊರಬಂದ 14 ರತ್ನಗಳಲ್ಲಿ ಶಂಖ ಚಿಪ್ಪು ಕೂಡ ಒಂದು ಎಂದು ನಂಬಲಾಗಿದೆ. ನೀವು ಗಮನಿಸಿರಬಹುದು, ಶಂಖದಲ್ಲಿ 7 ರಂಧ್ರಗಳಿದ್ದು ಇದರ ಶಬ್ದವು ಸಮುದ್ರದಾಳದಿಂದ ಬರೋ ಲಯದಂತೆ ಕೇಳಿಸುತ್ತದೆ. ಹಿಂದೂ ಪುರಾಣಗಳ ಪ್ರಕಾರ ಶಂಖ ಊದುವುದರಿಂದ ಮನೆಗಳಲ್ಲಿ ಶಾಂತಿ ಸೃಷ್ಟಿಯಾಗಿ ದುಷ್ಟಶಕ್ತಿಗಳು ದೂರವಾಗುತ್ತಂತೆ. ಹಾಗಾದರೆ ಪೂಜೆಗೂ ಮೊದಲು ಶಂಖ ಊದೋದು ಯಾಕೆ? ಇದರ ಮಹತ್ವವೇನು? ಸನಾತನ ಧರ್ಮದಲ್ಲಿ ಈ ಬಗ್ಗೆ ಏನು ಉಲ್ಲೇಖವಾಗಿದೆ? ಬನ್ನಿ ತಿಳ್ಕೋಣ. ಹಿಂದೂ ಧರ್ಮದಲ್ಲಿ ಪ್ರತಿಯೊಂದು ಪೂಜೆಗೂ ಅದರದ್ದೇ ಆದ ಕಟ್ಟುಪಾಡು, ಆಚಾರ ವಿಚಾರಗಳನ್ನು ಪಾಲಿಸಲೇಬೇಕು. ಪೂಜೆ ಅಂದರೆ ಕೇವಲ ನಂಬಿಕೆ, ಆಚರಣೆ ಮಾತ್ರವಲ್ಲ, ಬದಲಿಗೆ ನಮ್ಮನ್ನ ಪೊರೆಯೋ ದೇವನಿಗೆ ಸಲ್ಲಿಸೋ ಕೃತಜ್ಞತೆಯಾಗಿದೆ. ಸನಾತನ ಧರ್ಮದ ಪ್ರಕಾರ ಪೂಜೆಯ ಪುಣ್ಯ ಯಾವ ವ್ಯಕ್ತಿ ಪೂಜೆ ಸಲ್ಲಿಸುತ್ತಾನೋ ಅವನಿಗೆ ಮಾತ್ರವಲ್ಲದೆ ಅವನ ಕುಟುಂಬಸ್ಥರಿಗೂ ಸಲ್ಲತ್ತೆ. ಯಾವುದಾದರೂ ಶುಭ ಕಾರ್ಯ ನಡೆಯೋ ಮೊದಲು ಪರಮಾತ್ಮನಿಗೆ ಮೊದಲು ಪೂಜೆ ಸಲ್ಲಿಸಿ ನಂತರವೇ ಎಲ್ಲ ಕಾರ್ಯ ಆರಂಭವಾಗುತ್ತದೆ. ಅದಕ್ಕೂ ಮೊದಲು ಒಳಗಿರೋ ದುಷ್ಟಶಕ್ತಿಗಳು ತೊಲಗಬೇಕು. ದುಷ್ಟಶಕ್ತಿ ತೊಲಗಬೇಕೆಂದರೆ ಮೊದಲಿಗೆ ಶಂಖದ ನಾದ ಕೇಳಲೇಬೇಕು. ಶಂಖದಿಂದ ಹೊರಬರೋ ಶಬ್ದಕ್ಕೆ ದುಷ್ಟಶಕ್ತಿಯನ್ನ ದೂರ ಮಾಡೋ ಶಕ್ತಿ ಇದೆ ಎಂದು ನಂಬಲಾಗಿದೆ. ಇದೇ ಕಾರಣಕ್ಕೆ ಪೂಜೆಗೂ ಮೊದಲು ಶಂಖವನ್ನ ಊದುವುದು. ಪೂಜೆಗೂ ಮೊದಲು ಶಂಖ ಊದುವುದು ತಲತಲಾಂತರಗಳಿಂದ ಬಂದ ಆಚರಣೆಯಾಗಿದೆ. ಶಂಖದ ನಾದಕ್ಕೆ ದುಷ್ಟಶಕ್ತಿಗಳು ದೂರವಾಗಿ ಧನಾತ್ಮಕ ಶಕ್ತಿ ಪೂಜಾ ಕೋಣೆಗೆ ಆಗಮನವಾಗುತ್ತೆ. ಹಾಗಾದರೆ ಇದರ ಪ್ರಾಮುಖ್ಯತೆ ಏನು? ಶಂಖ ಊದುವುದರಿಂದ ಯಾವ ರೀತಿ ಪ್ರಯೋಜನವಾಗಲಿದೆ ಅನ್ನೋದನ್ನು ಕೂಡ ತಿಳ್ಕೊಳ್ಳೋಣ. ಎಲ್ಲಿ ಧನಾತ್ಮಕ ಶಕ್ತಿ ಇರುತ್ತದೋ ಅಲ್ಲಿ ಋಣಾತ್ಮಕ ಶಕ್ತಿ ಇರಲೇಬೇಕು. ಪುರಾಣಗಳ ಕತೆ ನಮಗೆಲ್ಲ ಗೊತ್ತಿದೆ. ದೇವಾನು ದೇವತೆಗಳಿಗೆ ರಾಕ್ಷಸರು ಯಾವ ರೀತಿ ತೊಂದರೆ ನೀಡಿದ್ದರು ಎಂದು ನಾವು ಕತೆಗಳ ಮೂಲಕ ಕೇಳಿ ತಿಳಿದುಕೊಂಡಿದ್ದೇವೆ. ಮನಸ್ಸಿಗೆ ನೆಮ್ಮದಿ, ಶಾಂತಿ ಇಲ್ಲದ ಸಮಯದಲ್ಲಿ ಮನುಷ್ಯ ಸಾಮಾನ್ಯವಾಗಿ ದೇವರ ಮೊರೆ ಹೋಗುತ್ತಾನೆ, ಪೂಜಾ ಪುನಸ್ಕಾರಗಳನ್ನು ಮಾಡಲು ಮುಂದಾಗ್ತಾನೆ. ಇಂತಹ ಸಂದರ್ಭದಲ್ಲೂ ದುಷ್ಟಶಕ್ತಿಗಳು ಒಳಹೊಕ್ಕಿ ಬಿಡುತ್ತವೆ. ಹೀಗಾಗಿ ದುಷ್ಟಶಕ್ತಿಯನ್ನ ಆಚೆ ಹಾಕಲು ಶಂಖದ ನಾದ ಅಲ್ಲಿ ಕೇಳಲೇಬೇಕು.
ದೇವರಿಗೆ ಹಾಗೂ ದೇವಾಲಯಕ್ಕೆ ಶಂಖದ ಮೂಲಕ ಗೌರವ ಸಮರ್ಪಣೆ ಮಾಡಲಾಗುತ್ತೆ. ಪೂಜೆಗೂ ಮೊದಲು ನಾವು ದೇವರನ್ನ ಭಕ್ತಿಯಿಂದ ನೆನೆದು ಆಹ್ವಾನ ಮಾಡಿಕೊಳ್ಳುತ್ತೇವೆ. ಆ ವೇಳೆ ಶಂಖದ ಮೂಲಕ ನಾವು ಗೌರವ ತೋರಿ ದೇವತೆಗಳನ್ನ ಬರಮಾಡಿಕೊಳ್ಳುತ್ತೇವೆ. ಹಿಂದೂಗಳ ಯಾವುದೇ ಆಚರಣೆಗಳಾಗಲಿ ಅಥವಾ ಹಬ್ಬ ಹರಿದಿನಗಳಲ್ಲಿ ಶಂಖ ಇರಲೇಬೇಕು. ಗಣೇಶ ಚತುರ್ಥಿ, ಕಾರ್ತಿಕ ಪೂರ್ಣಿಮಾ, ಸೂರ್ಯದೇವನ ಆಚರಣೆಗೆ, ನವರಾತ್ರಿ, ಪಿತೃಪಕ್ಷ ಹೀಗೆ ಎಲ್ಲ ಕಾರ್ಯಕ್ಕೂ ಮೊದಲು ಶಂಖನ ನಾದ ಕೇಳಲೇಬೇಕು. ಶಂಖ ಊದೋದ್ರಿಂದ ವೈಜ್ಞಾನಿಕ ಅನುಕೂಲಗಳು ಕೂಡ ಇದೆ. ಅದು ಯಾವುದು ತಿಳ್ಕೋಣ. ಪ್ರತಿನಿತ್ಯ ಶಂಖ ಊದೋದ್ರಿಂದ ಮಕ್ಕಳಲ್ಲಿ ತೊದಲುವಿಕೆ ಸಮಸ್ಯೆ ನಿವಾರಣೆಯಾಗುತ್ತೆ. ಶಂಖದ ಭಸ್ಮದಿಂದ ಅನೇಕ ರೋಗಗಳಿಗೆ ಆಯುರ್ವೇದ ಪರಿಹಾರವನ್ನು ಕಂಡುಕೊಳ್ಳಬಹುದು. ಮೊಡವೆ, ಆಕ್ನಿ, ಕಿಬ್ಬೊಟ್ಟೆಯ ನೋವು, ಹೃದಯದ ಉರಿ, ಪಿತ್ತಕೋಶದ ಹಿಗ್ಗುವಿಕೆ ಹೀಗೆ ಅನೇಕ ಸಮಸ್ಯೆಗಳು ನಿವಾರಣೆಯಾಗುತ್ತೆ. ಶಂಖದ ಒಳಗಡೆ ರಾತ್ರಿ ಇಡೀ ನೀರನ್ನು ಸಂಗ್ರಹಿಸಬೇಕು. ನಂತರ ಈ ನೀರನ್ನು ಬಿಳಿ ಕಲೆ, ಅಲರ್ಜಿ ಇರೋ ಜಾಗ, ಕಜ್ಜಿ ಇರೋ ಕಡೆ ಹಚ್ಚೋದ್ರಿಂದ ನಿಮ್ಮ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಬಹುದು. ಶಂಖದೊಳಗಡೆ ರಾತ್ರಿ ಇಡೀ ಸಂಗ್ರಹವಾದ ನೀರಿನಲ್ಲಿ 2 ಚಮಚ ನೀರನ್ನು ಕುಡಿಯೋದ್ರಿಂದ ಹೊಟ್ಟೆ ನೋವು, ಅಜೀರ್ಣ ಸಮಸ್ಯೆ, ಕರುಳಿನ ಸೀಳುವಿಕೆ ಸಮಸ್ಯೆ ನಿವಾರಣೆಯಾಗುತ್ತೆ. ಪ್ರತಿನಿತ್ಯ ಶಂಖ ಊದೋದ್ರಿಂದ ಹೃದಯದ ಒಳಗಿರೋ ತಡೆ ಸಮಸ್ಯೆ, ಉಸಿರಾಟದ ಸಮಸ್ಯೆ ಕೂಡ ನಿವಾರಣೆಯಾಗುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಪ್ರತಿಯೊಂದು ಆಚರಣೆಯ ಹಿಂದೆ ಒಂದಲ್ಲ ಒಂದು ಕಾರಣ ಇದ್ದೇ ಇರುತ್ತೆ. ಸನಾತನ ಧರ್ಮದಲ್ಲಿ ಕಾರಣಗಳಿಲ್ಲದೆ ಯಾವುದೇ ಆಚರಣೆ ಜಾರಿಗೆ ಬರೋದಿಲ್ಲ. ಇಂದು ನಾವು ಶಂಖದ ಮಹತ್ವ ಹಾಗೂ ಇದರಿಂದ ಆಗೋ ಪ್ರಯೋಜನಗಳ ಬಗ್ಗೆ ತಿಳಿಸಿಕೊಡೋ ಪ್ರಯತ್ನ ಮಾಡಿದ್ವಿ. ಇದು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ನಿಮ್ಗೆ ಏನನ್ನಿಸ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.